C nine KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ಮೊಳಕೇರಾ ಗ್ರಾಮದಲ್ಲಿ ನಿಗೂಢ ಸ್ಫೋಟ ಪ್ರಕರಣ, ಎಸ್‌ಪಿ ಪ್ರದೀಪ್ ಗುಂಟಿ ಹೇಳಿಕೆ. ಮೊಳಕೇರಾ ಗ್ರಾಮಕ್ಕೆ ಕಂಟಕವಾದ ಕೆಮಿಕಲ್ ಪೇಂಟ್. ಪೇಂಟಿಂಗ್ನಲ್ಲಿ ಶೈನಿಂಗ್ಗಾಗಿ ಬಳಸುವ ಕೆಮಿಕಲ್ನಿಂದಾಗಿ ಸ್ಫೋಟ ಆಗಿದೆ ಎಂಬ ಪ್ರಾಥಮಿಕ ಮಾಹಿತಿ ಎಂದ ಎಸ್ಪಿ. ಬೆಳಿಗ್ಗೆ ಬ್ಯಾರೆಲ್ನಲ್ಲಿ ಕೆಮಿಕಲ್ ಇರುವ ಪೇಂಟ್ ಹಾಕಿ ಅಲ್ಲಾಡಿಸಿದ್ದಕ್ಕೆ ಘಟನೆ ನಡೆದಿದೆ. ಬೆಳಿಗ್ಗೆ ಎಂಟು ಮೂವತ್ತು ಗಂಟೆಗೆ ಸ್ಫೋಟ ಆಗಿದೆ ಅಂತ ಮಾಹಿತಿ ಬಂದಿದೆ. ಎಂಟು ಜನರಿಗೆ ಗಾಯ, ಅದರಲ್ಲಿ ಆರು ಮಕ್ಕಳು, ಇಬ್ಬರು ವಯಸ್ಕರು. ಆರು ಮಕ್ಕಳಲ್ಲಿ ಇಬ್ಬರಿಗೆ ಚಿಕ್ಕ ಪುಟ್ಟ ಗಾಯ, ನಾಲ್ಕು ಮಕ್ಕಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಗಂಭೀರ ಗಾಯಗೊಂಡ ಎರಡು ವಯ ರಿಪೀಟ್ ಗಂಭೀರ ಗಾಯಗೊಂಡ ಇಬ್ಬರು ವಯಸ್ಕರಿಗೆ ಹೈದರಾಬಾದ್ ಮತ್ತು ಸೊಲ್ಲಾಪುರಕ್ಕೆ ರವಾನಿಸಲಾಗಿದೆ. ನಮ್ಮ ಎಲ್ಲ ಅಧಿಕಾರಿಗಳು ಈ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ. ಪ್ರಾಥಮಿಕ ಮಾಹಿತಿ ಪ್ರಕಾರ ಮನೆ ಮಾಲೀಕರು ಪೇಂಟಿಂಗ್ ಕೆಲಸ ಮಾಡುತ್ತಾರೆ. ಫೈಬರ್ ಡೋರ್ ಶೈನಿಂಗ್ಗೋಸ್ಕರ ಡೋಸ್ ಪೇಂಟ್ ಮಾಡ್ತಾರೆ. ಮನೆಯಲ್ಲಿ ಪೇಂಟ್ ರೆಸಿಟಿವ್ಸ್.
ಇವತ್ತು ಸುಮಾರು ಬೆಳಗ್ಗೆ ಎಂಟುವರೆಗೆ ಮೊಳಕೇರಾ
ಕೇಳ್ಕತ್ತೀರಿ
ಸಿದ್ದು ಇಲ್ಲಿ ಮ್ಯಾಲೆ ಇಡ್ಲಿ ಸಿದ್ದು ಅಡಿ ಹೊಂಟಿಲ್ಲ.
ಗ್ರಾಮದಲ್ಲಿ ಒಂದು ಸ್ಫೋಟ ಆಗಿದೆ ಅಂತ ಮಾಹಿತಿ ಬರುತ್ತದೆ ನಮಗೆ. ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ಗೆ ಬರ್ತದೆ ಈ ಊರು. ಈ ಸ್ಫೋಟದಲ್ಲಿ ಸುಮಾರು ಎಂಟು ಜನರು ಗಾಯಗೊಂಡಿದ್ದಾರೆ.
ಲೋಗೋ ತೆಳಗೆ ಮಾಡ್ರಿ ಅಣ್ಣ, ಮುಖ ಕಾಣಲಿ.
ಎಂಟು ಜನರಲ್ಲಿ ಆರು ಜನರು
ಹಾಂ, ಓಕೆ.
ಕತ್ತಾಡಿ
ಮಕ್ಕಳಿದ್ದಾರೆ, ಚಿಕ್ಕ ಮಕ್ಕಳಿದ್ದಾರೆ. ಆ್ಯಂಡ್ ಇಬ್ಬರು ಅಡಲ್ಟ್ಸ್ ಇದ್ದಾರೆ. ಸೊ ಆರು ಮಕ್ಕಳಲ್ಲಿ ಇಬ್ಬರಿಗೆ ಸಣ್ಣ ಸಣ್ಣ ಗಾಯಗಳಾಗಿದ್ದಾವೆ.
ಸ್ವಲ್ಪ ಡೌನ್ ಮಾಡಿ ಸರ್, ಸ್ವಲ್ಪ ಮುಖ ಮೇಲೆ ಬರ್ತಾ ಇದೆ.
ಅವರಿಗೆ ಟ್ರೀಟ್ಮೆಂಟ್ ಮಾಡಿ ಮನೆಗೆ ಕಳಿಸ್ಕೊಡಲಾಗಿದೆ. ಮಿಕ್ಕಿದ್ದ ನಾಲ್ಕು ನಾಲ್ಕು ಮಕ್ಕಳು ಟ್ರೀಟ್ಮೆಂಟ್ ಪಡೀತಾ ಇದ್ದಾರೆ.
ರಾಜು, ಸ್ವಲ್ಪ ಡೌನ್. ಹಾಂ.
They are also stable. ಇಬ್ಬರು ದೊಡ್ಡವರಿಗೆ ಮಾತ್ರ ಸ್ವಲ್ಪ ಇಂಜುರೀಸ್ ಸೀರಿಯಸ್ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಅವರು ಕೂಡ ಚಿಕಿತ್ಸೆ ಪಡೀತಾ ಇದ್ದಾರೆ, ಟ್ರೀಟ್ಮೆಂಟ್ ಪಡೀತಾ ಇದ್ದಾರೆ. Health updates it will be given. And ಇಲ್ಲಿಗೆ ಬಂದು ಸುಮಾರು ನಮ್ಮ ಎಲ್ಲ ಆರ್ಗನೈಸೇಷನ್ಸ್, ನಮ್ಮ ಇಂಟ್, I S D ಎಲ್ಲ ಆರ್ಗನೈಸೇಷನ್ಸ್ ಬಂದು, ಫೋರೆನ್ಸಿಕ್ ಅವರು ಕೂಡ ಬಂದು ಅನಾಲಿಸಿಸ್ ಮಾಡಿದ ಮೇರೆಗೆ ಪ್ರಾಥಮಿಕವಾಗಿ ಒಂದು ಇದು ಮಾಹಿತಿ ಸಿಗ್ತಾ ಇದೆ.
ಸೈಲೆಂಟ್
ಈ ಮನೆ ಮಾಲೀಕರು ಪೇಂಟ್ ಕೆಲಸ ಮಾಡ್ತಾ ಇರ್ತಾರೆ ಅಂತ ಗೊತ್ತಾಯಿತು. ಆ್ಯಂಡ್ ಫೈಬರ್ ಡೋರ್ಸನ್ನು ಫಿಕ್ಸ್ ಮಾಡೋದು, ಪೇಂಟ್ಸ್ ಮಾಡೋದು, ಆ್ಯಂಡ್ ಶೈನಿಂಗ್ಗೋಸ್ಕರ ಡೋರ್ಸು ಪೇಂಟ್ ಮಾಡೋದು, ಇದೆಲ್ಲ ಮಾಡ್ತಾ ಕೆಲಸ ಮಾಡ್ತಾ ಇರ್ತಾನೆ. ಮನೆಯಲ್ಲಿ ಕೆಲವು ಪೇಂಟ್ ರೆಸಿಡ್ಯೂಸು ಆ್ಯಂಡ್ ಕೆಲವು ಕೆಮಿಕಲ್ಸು ಇದ್ದಿದ್ದು ಕಂಡು ಬಂದಿದೆ ನಮಗೆ.
ಹಚ್ತೀನಿ ಹಚ್ತೀನಿ.
ಈಗ ಕೂಡ ಸ್ಕ್ವಾಡ್ ಕೂಡ ಕಂಡು ಬಂದಿದೆ. ಸೊ ಈ over a period of time ಈ ಕೆಮಿಕಲ್ಸನ್ನು ಸ್ಟೋರ್ ಮಾಡಿದ್ರಿಂದ ಈ ರೀತಿ ಸ್ಫೋಟ ಆಗಬಹುದು ಅಂತ ಹೇಳಿ ಇವಾಗ ಫೋರೆನ್ಸಿಕ್ ಅನಾಲಿಸಿಸ್ ಮಾಡಿ ಹೇಳ್ತಾ ಇದ್ದಾರೆ.
ಏನು ಕೆಮಿಕಲ್ ಸರ್ ಅದು?
ಸ್ಟಿಲ್ ಗೋಯಿಂಗ್ ಆನ್. ಅದು ಅದು ಇನ್ನು ಎಕ್ಸಾಮಿನೇಷನ್ ಮಾಡಿ ಹೇಳಬೇಕು, but it is some chemical ಅಂತ ಗೊತ್ತಾಯಿತು. ಸೊ ಒಂದು ಬ್ಯಾರಲಲ್ಲಿ ಇಟ್ಕೊಂಡು ಅವರು ವಯಸ್ಸಾದವರು ಇವತ್ತು ಬೆಳಗ್ಗೆಯಲ್ಲಿ ಬಿಸಿಲು ಕಾಸ್ಕೋಬೇಕಂತ ಹೊರಗಡೆ ಕುಳಿತುಕೊಂಡು ಆ ಬ್ಯಾರಲಲ್ಲಿ ಎಲ್ಲ ರೆಸಿಡ್ಯೂಸ್ ಎಲ್ಲ ವೇಸ್ಟ್ ಥರ ಹಾಕಿಬಿಟ್ಟು ಅಲ್ಲೇ ಕೂತ್ಕೊಂಡು ಅದನ್ನು ಸ್ವಲ್ಪ ಮೂವ್ಮೆಂಟ್ ಮಾಡಿ ಶೇಕ್ ಮಾಡ್ತಿರುವಾಗ ಬ್ಲಾಸ್ಟ್ ಆಗಿದೆ ಅಂತ ಪ್ರಾಥಮಿಕವಾಗಿ ಗೊತ್ತಾಗ್ತಾ ಇದೆ.
ಸ್ವಲ್ಪ ಡೌನ್ ಮುಖ ಮೇಲೆ ಬರ್ತಾ ಇದೆ. ಸ್ವಲ್ಪ ಸ್ವಲ್ಪ ಡೌನ್ ಸರ್. ಹಾಂ,
ಸೊ ತನಿಖೆ ಮುಂದುವರಿಸ್ತಾ ಇದ್ದೇವೆ. ಫರ್ದರ್ ಇನ್ಫಾರ್ಮೇಷನ್ಸ್ ನಾವು ನಿಮ್ಮೆಲ್ಲರೊಟ್ಟಿಗೆ ಶೇರ್ ಮಾಡ್ಕೊಳ್ತೇವೆ. ಎಲ್ಲ ಆಯಾಮಗಳಲ್ಲೂ ತನಿಖೆ ಮಾಡ್ತಾ ಇದ್ದೇವೆ.
ಸರ್, ಕಳೆದ ಒಂದು ವರ್ಷದಿಂದ ಐದು ಬಾರಿ ಪ- ಸ್ಫೋಟ ಆಗಿದೆ ಅಂತ ಸರ್. ಈ ಹಿಂದೆನೂ ಕೂಡ ಇಂಥ ಮಕ್ಕಳು.
ರಾಜಣ್ಣ, ಈ ಕಡೆ ಈ ಕಡೆ ಇಡ್ರಿ.
ಸಣ್ಣ
ರಾಜಣ್ಣ, ನಿಮ್ದು ಕಾಣಲ್ಲ
ಲಾಸ್ಟ್
ಪುಟ್ಟ ಗಾಯಗಳು.
ಹೊಂಟದ ರಾಜಣ್ಣ.
ಟೈಮ್ ಕೂಡ ಇದೇ ರೀತಿ ಆದಾಗ ನಾವು ಟ್ರಾನ್ಸ್ಫಾರ್ಮರ್ ಏನಾದರೂ ಶಾರ್ಟ್ ಸರ್ಕ್ಯೂಟ್ ಏನಾದರೂ ಆಗಿದೆ ಅಂತ ಹೇಳಿ ಎಲ್ಲ ಥರನೂ ಸೈಂಟಿಫಿಕ್ ಆಗಿ ನಾವು ಅನಾಲಿಸಿಸ್ ಮಾಡಿದ್ದಾಗ ಆವಾಗ ಏನು ಕ್ಲೂ ಸಿಕ್ಕಿಲ್ಲ.
ಯಾಕ ತಗೋದು ನೋಡು.
ಸೊ ಇವಾಗ ಮಾತ್ರ
ಒಂದು ಮಗುವಿನ ಪಾದನ ಕಟ್ಟಾಗಿತ್ತು ಸರ್, ಚಪ್ಪಲಿ ಏನೋ ಸ್ಫೋಟ ಆಗಿ ಕಾಲು.
ಇಲ್ಲಿ ಬಿಡ್ರಿ, ಇಡ್ರಿ ಹೆಂಗೆ.
ಈಗ ಗೊತ್ತಾಗ್ತಾ ಇದೆ ಅದು it is like some volatile chemical ಇದೆ ಅಂತ ಗೊತ್ತಾಗ್ತದೆ.
ಪದೇ ಪದೇ ಒಂದೇ ಜಾಗದಾಗ ಅಕ್ಕಪಕ್ಕದಾಗ ಬ್ಲಾಸ್ಟ್ ಎಲ್ಲ.
ಅಂದ್ರೆ ಈ ಮನೆಯವರು ಅಂದ್ರೆ ಈ ಮನೆಯವ್ರು ಏನು ಪೇಂಟಿಂಗ್ ವರ್ಕ್
ರಾಜ.
ಹೌದು, ಪೇಂಟಿಂಗ್ ವರ್ಕ್ ಮಾಡ್ತಾರೆ ಅವರು.
ಮಾಡ್ತಿರೋ ಆ ಡೌಟ್ ಹಿನ್ನೆಲೆಯಲ್ಲಿ ಆಗಿರ್ಬೋದು.
ಎಸ್ ಎಸ್ ಅವರು ಈ ಹಿಂದೆ ಶೈನಿಂಗ್ಗೋಸ್ಕರ ಯೂಸ್ ಮಾಡ್ತಾರೆ ಪೇಂಟ್ ಥಿನ್ನರ್ಸ್ ಅಂತ.
ಅವ್ರು ಕೆಮಿಕಲ್ ಸಂಗ್ರಹ ಮಾಡ್ತೀರೇನು ಸರ್ ಅವರು?
ಆ ಶೈನಿಂಗ್ ಮೆಟೀರಿಯಲ್ನ ಮನೆಯಲ್ಲಿ ಇಟ್ಕೊಂಡಿದ್ದಾರೆ. Thank you, thank you.
ವರದಿ ರೋಹನ್ ಮನೋಹರ, C nine Kannada, Bidar.